ಪ್ರತಿದಿನ ದೇವರ ವಾಕ್ಯ.
ಅರಣ್ಯಕಾಂಡ 10ನೇ ಅಧ್ಯಾಯ 29ನೆಯ ವಾಕ್ಯ. ಯೆಹೋವನು ನಮಗೆ ಕೊಡುತ್ತೇನೆಂದು ವಾಗ್ದಾನ ಮಾಡಿದ ದೇಶಕ್ಕೆ ನಾವು ಪ್ರಯಾಣ ಮಾಡುತ್ತಾ ಇದ್ದೇವೆ. ಇಸ್ರಾಯೇಲರಿಗೆ ಮೇಲನ್ನುಂಟು ಮಾಡುತ್ತೇನೆಂದು ಯೆಹೋವನು ತಾನೇ ಹೇಳಿದ್ದಾನೆ. ಆದುದರಿಂದ ನೀನು ನಮ್ಮ ಜೊತೆಯಲ್ಲಿ ಬಾ, ನಮ್ಮಿಂದ ನಿನಗೂ ಮೇಲುಂಟಾಗುವುದೆಂದು ಹೇಳಿದನು. ಈ ವಾಕ್ಯದಲ್ಲಿ ಮೋಶೆಯು ಕಾನಾನ್ ದೇಶದ ಪ್ರಯಾಣದಲ್ಲಿ ತಮ್ಮೊಂದಿಗೆ ಬರಬೇಕೆಂದು ಅವನ ಮಾವನನ್ನು ಕೇಳಿಕೊಂಡಾಗ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಮೋಶೆಯನ್ನು ಸಂಧಿಸುವುದಕ್ಕೂ ಅವರೊಟ್ಟಿಗೆ ಕೆಲವು ದಿವಸಗಳು ಇರುವುದಕ್ಕೂ ಬಂದಂಥ ಅವನ ಮಾವನು ಅನೇಕ ವಿಷಯಗಳಲ್ಲಿ ಮೋಶೆಗೆ ಬಹಳ ಅನುಕೂಲವಾಗಿ ಬಹಳ ಉಪಕಾರಿಯಾಗಿ ಇದ್ದನು. ಆದ್ದರಿಂದ ಅವನು ಈಗ ಪುನಃ ತನ್ನ ದೇಶಕ್ಕೆ ಹೋಗುತ್ತೇನೆಂಬುದಾಗಿ ಹೇಳುವಾಗ ಮೋಶೆಯವನನ್ನು ನೋಡಿ ಒಂದು ಮಾತನ್ನು ಹೇಳುತ್ತಿದ್ದಾನೆ. ಯೆಹೋವನು ನಮಗೆ ಕೊಡುತ್ತೇನೆಂದು ವಾಗ್ದಾನ ಮಾಡಿದ ದೇಶಕ್ಕೆ ನಾವು ಪ್ರಯಾಣ ಮಾಡುತ್ತಾ ಇದ್ದೇವೆ. ಇಸ್ರಾಯೇಲರಿಗೆ ಮೇಲನ್ನುಂಟು ಮಾಡುತ್ತೇನೆಂದು ಯೆಹೋವನು ತಾನೇ ಹೇಳಿದ್ದಾನೆ. ಆದುದರಿಂದ ನೀನು ನಮ್ಮ ಜೊತೆಯಲ್ಲಿ ಬರುವುದಾದರೆ ನಮ್ಮಿಂದ ನಿನಗೂ ಮೇಲುಂಟಾಗುವುದು ಎಂಬುದಾಗಿ. ಅಂದ್ರೆ ನಾವೊಂದು ಪ್ರಯಾಣದಲ್ಲಿ ಇದ್ದೇವೆ, ನಮಗೆ ಮೇಲುಂಟಾಗುವಂತೆ ಕರ್ತನು ಕಾರ್ಯಗಳನ್ನು ಮಾಡುತ್ತಾನೆ. ಆದ್ದರಿಂದ ನೀನು ಕೂಡ ನಮ್ಮ ಸಂಗಡ ಪ್ರಯಾಣ ಮಾಡುವುದಾದರೆ ನಮ್ಮಿಂದ ನಿನಗೆ ಮೇಲುಂಟಾಗುತ್ತದೆ ಎಂಬುದಾಗಿ ಕರೆಯುತ್ತಾ ಇದ್ದಾನೆ. ಇಲ್ಲಿ ಗಮನಿಸುವಾಗ ನಮ್ಮಿಂದ ಎಂಬುದಾಗಿ ಹೇಳುತ್ತಿದ್ದಾನೆ ಹೊರತು ದೇವರಿಂದ ಎಂಬುದಾಗಿ ಅಲ್ಲ. ಕಾರಣ, ಕಾನಾನ್ ದೇಶವು ವಾಗ್ದಾನ ಮಾಡಲ್ಪಟ್ಟದ್ದು ಇಸ್ರಾಯೇಲರಿಗೋಸ್ಕರ. ಆದ್ದರಿಂದ ಅದರಲ್ಲಿ ಇಸ್ರಾಯೇಲರಿಗೆ ಮಾತ್ರವೇ ಪಾಲಿದೆ ಹೊರತು ಬೇರೆ ಯಾರಿಗೂ ಕೂಡ ಇಲ್ಲ. ನೋಡುವಾಗ ಮೋಶೆಯ ಮಾವನಾದರೂ ಮಿದ್ಯಾನ್ಯನಾಗಿದ್ದನು. ಆದ್ದರಿಂದ ದೇವರು ಅವನಿಗೆ ಕಾನಾನ್ ದೇಶದಲ್ಲಿ ಯಾವುದೇ ಒಂದು ಪಾಲನ್ನು ಕೊಡುವುದಕ್ಕೆ ಮುಂದಾಗುವುದಿಲ್ಲ ಎಂಬುದಾಗಿ ತಿಳಿದಂತ ಮೋಶೆಯು ನಿನಗೆ ದೇವರಿಂದ ಮೇಲುಂಟಾಗುತ್ತದೆ ಎಂಬುದಾಗಿ ಹೇಳದೆ ನಮ್ಮಿಂದ ಮೇಲುಂಟಾಗುತ್ತದೆ ಎಂಬುದಾಗಿ ಸ್ಪಷ್ಟವಾಗಿ ಜ್ಞಾನವಾಗಿ ಹೇಳುತ್ತಾ ಇದ್ದಾನೆ. ಹಾಗೆ ಇಲ್ಲಿ ಗಮನಿಸುವಂತ ಸಮಯದಲ್ಲಿ ಮೋಶೆ ನಿರಾಶ್ರಿತನಾಗಿ ಯಾರೂ ಕೂಡ ಇಲ್ಲದೆ ಅಲೆಮಾರಿಯಾಗಿದ್ದಂಥ ದಿವಸಗಳಲ್ಲಿ ಮೋಶೆಯ ಮಾವನೇ ಅವನಿಗೆ ಒಂದು ಆಶ್ರಯವನ್ನ ಕೊಟ್ಟು ಅವನನ್ನು ಆದರಿಸಿ ಬಲಪಡಿಸಿದ್ದು. 40 ವರ್ಷಗಳು ಮೋಶೆ ತನ್ನ ಮಾವನ ಮನೆಯಲ್ಲೇ ಇದ್ದನು. ಈಗ ದೇವರು ಮೋಶೆಯನ್ನು ಆಶೀರ್ವದಿಸಿ ತನ್ನ ಮಾವನಿಗೆ ಒಂದು ಆಶೀರ್ವಾದವಾಗಿ ಅವನಿಗೆ ಮೇಲನ್ನು ಉಂಟು ಮಾಡುವಂತ ಒಬ್ಬ ವ್ಯಕ್ತಿಯಾಗಿ ಮಾರ್ಪಡಿಸಿ ತನ್ನ ನಾಮವನ್ನ ಮಹಿಮೆಪಡಿಸುತ್ತಾ ಇದ್ದಾರೆ. ಈ ದಿವಸಗಳು ನಿಮ್ಮ ಜೀವಿತವೂ ಕೂಡ ದೇವರು ನೇಮಿಸಿರುವಂತಹ ಮಾರ್ಗದಲ್ಲಿ ಸ್ಥಿರಚಿತ್ತತೆಯಿಂದ ಮುನ್ನಡೆಯುವುದಾದರೆ ದೇವರು ನಿಮಗೆ ವಾಗ್ದಾನ ಮಾಡಿರುವಂತಹ ಸಕಲ ಕಾರ್ಯಗಳನ್ನು ಕೂಡ ಅನುಗ್ರಹಿಸುತ್ತಾರೆ, ನಿಮಗೆ ಮೇಲನ್ನುಂಟು ಮಾಡುತ್ತಾರೆ. ಅಷ್ಟು ಮಾತ್ರವಲ್ಲ, ಅನೇಕರಿಗೆ ನಿಮ್ಮ ಜೀವಿತವು ಆಶೀರ್ವಾದವಾಗಿರುವಂತೆ, ಅದರಲ್ಲೂ ಮುಖ್ಯವಾಗಿ ನಿಮ್ಮ ಕುಟುಂಬಸ್ಥರ ಮಧ್ಯದಲ್ಲಿ ಯಾರು ನಿಮ್ಮನ್ನು ಅಲ್ಪವಾಗಿ ನಿಮ್ಮನ್ನ ತಿರಸ್ಕರಿಸಿ ಮಾತನಾಡಿದರೋ ಅವರಿಗೆ ನೀವು ಸಹಾಯವಾಗಿ ನಿಂತು ಕರ್ತನ ಪ್ರೀತಿಯನ್ನ ಸಾರುವಂತೆ, ಕರ್ತನ ಮಹಿಮೆಯನ್ನ ತೋರ್ಪಡಿಸುವಂತೆ, ಅವರ ಮುಂದೆ ಸಾಕ್ಷಿಯಾಗಿ ಜೀವಿಸುವಂತೆ ಕರ್ತನು ಈ ದಿವಸಗಳನ್ನು ಬದಲಾಯಿಸಲಿದ್ದಾನೆ. ದೇವರು ಅವರನ್ನು ಆಶೀರ್ವದಿಸುವುದಕ್ಕೆ ಆಗದೇ ಇರುವಂತಹ ಹಂತದಲ್ಲಿ, ಪಾಪಗಳಲ್ಲಿ ಶಾಪಗಳಲ್ಲಿ ಅವರು ಇದ್ದರೂ ಕೂಡ, ದುರಾವಸ್ಥೆಗಳಲ್ಲಿ ಬಿದ್ದಿದ್ದರೂ ಕೂಡ, ನಿಮ್ಮ ಮೂಲಕ ಕರ್ತನು ಅವರನ್ನ ಸಂಧಿಸಿ ಅವರನ್ನ ಆದರಿಸುವಂತೆ, ಅವರನ್ನ ತನ್ನ ಪ್ರೀತಿಯ ಕಡೆಗೆ ನಡೆಸುವಂತೆ ವಿಷಯಗಳು ಬದಲಾಗುತ್ತವೆ. ನಿಮ್ಮ ಸ್ನೇಹಿತರ ಮಧ್ಯದಲ್ಲಿ, ನಿಮ್ಮ ಬಂಧು ಮಿತ್ರರ ಮಧ್ಯದಲ್ಲಿ, ನಿಮ್ಮ ನೆರೆಯವರ ಮಧ್ಯದಲ್ಲಿ ದೇವರು ಇಂಥ ಮಹತ್ಕಾರ್ಯಗಳನ್ನು ಮಾಡುವುದಕ್ಕೆ ಸಿದ್ಧವಾಗಿದ್ದಾರೆ. ಅದಕ್ಕೋಸ್ಕರವೇ ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ಆದ್ದರಿಂದ ದೇವರ ಮಾರ್ಗದಲ್ಲಿ ನಡೆಯುತ್ತಾ ಇರುವಂತಹ ನಿಮ್ಮ ಜೀವಿತದಲ್ಲಿ ದೇವರ ವಾಗ್ದಾನಗಳಿವೆ. ದೇವರು ಮೇಲುಗಳನ್ನುಂಟು ಮಾಡುತ್ತಾರೆ. ಅದನ್ನು ಮತ್ತೊಬ್ಬರಿಗೂ ಕೂಡ ಹಂಚಿರಿ. ದೇವರ ಪ್ರೀತಿಯನ್ನ ತೋರ್ಪಡಿಸಿರಿ. ಆತ ನಿಶ್ಚಯವಾಗಿ ನಿಮ್ಮನ್ನು ಆಶೀರ್ವದಿಸಿ ಅನೇಕರ ಮುಂದೆ ಸಾಕ್ಷಿಯಾಗಿ ನಿಲ್ಲಿಸಿ ಪ್ರಕಾಶಿಸ ಮಾಡುತ್ತಾನೆ. ಆ ರೀತಿಯಾಗಿ ಮಾಡುವಂತಹ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಮೋಶೆಯು ತನ್ನ ಮಾವನಿಗೆ ತಮ್ಮ ಜೊತೆಯಲ್ಲೇ ಪ್ರಯಾಣ ಮಾಡುವುದಕ್ಕೆ ಹೇಳಿ, ನಮ್ಮಿಂದ ನಿನಗೂ ಮೇಲುಂಟಾಗುತ್ತದೆ ಎಂಬುದಾಗಿ ಕರ್ತನ ವಿಷಯದಲ್ಲಿ ಅಪ್ಪ ಧೈರ್ಯವುಳ್ಳವನಾಗಿ ನುಡಿದಂತೆ ಈ ದಿವಸಗಳಲ್ಲಿ ನಮ್ಮ ಜೀವಿತವೂ ಕೂಡ ಇರಬೇಕು. ಅನೇಕರನ್ನ ಅಪ್ಪ ನೀನು ನಮ್ಮ ಮೂಲಕವಾಗಿ ಸಂಧಿಸಬೇಕು ಕರ್ತನೆ. ಅಪ್ಪ, ಯಾರ್ಯಾರು ಕರ್ತನಿಂದ ದೂರ ಇದ್ದಾರೋ, ನಿನ್ನಿಂದ ಆಶೀರ್ವಾದವನ್ನು ಹೊಂದುವುದಕ್ಕಾಗದೇ ಇರುವಂತಹ ಹಂತಗಳಲ್ಲಿದ್ದಾರೋ ಅವರನ್ನ ಅಪ್ಪ ನಾವು ಸಂಧಿಸಬೇಕು. ನಿನ್ನ ಪ್ರೀತಿಯನ್ನು ಅವರಿಗೆ ತೋರ್ಪಡಿಸಬೇಕು. ನಾವು ಅವರಿಗೆ ಆಶೀರ್ವಾದವಾಗಿರಬೇಕು. ಅದಕ್ಕೋಸ್ಕರ ಒಬ್ಬೊಬ್ಬರು ನೀನು ಉಪಯೋಗಿಸು ಕರ್ತನೆ. ಅವರ ಕುಟುಂಬಸ್ಥರ ಮಧ್ಯದಲ್ಲಿ, ಸ್ನೇಹಿತರ ಮಧ್ಯದಲ್ಲಿ ಕರ್ತನೆ, ಬಂಧು ಬಳಗದ ಮಧ್ಯದಲ್ಲಿ, ನೆರೆಹೊರೆಯ ಮಧ್ಯದಲ್ಲಿ ಇರುವಂತಹ ಪ್ರದೇಶಗಳಲ್ಲಿ ವಿಶೇಷವಾಗಿ ಆಶೀರ್ವದಿಸಿ ಅನೇಕರಿಗೆ ಆಶೀರ್ವಾದವಾಗಿ ಮಾರ್ಪಡಿಸು ಕರ್ತನೆ. ಮೇಲನುಂಟು ಮಾಡು ರಾಜ, ಘನಪಡಿಸು ಕರ್ತನೆ. ಅನೇಕರು ಅಪ್ಪ ನಿನ್ನ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ನಿನ್ನ ಮಕ್ಕಳನ್ನ ಪ್ರಯೋಜನಕರವಾದಂಥ ಪಾತ್ರೆಗಳಾಗಿ ಉಪಯೋಗಿಸು ಅಪ್ಪ. ನಿನ್ನ ನಾಮ ಮಹಿಮೆಗೊಳ್ಳಲಿ ಕರ್ತನೆ. ನಿನ್ನ ಆತೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.